ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೊಮ್ಮದೇವರಹಟ್ಟಿ ಬಳಿ ಇರುವ ಶ್ರೀ ಮುತ್ತೆಗಾರ ಲಿಂಗೇಶ್ವರ ಸ್ವಾಮಿ ದೇವರ ಎತ್ತಿನ ಗೂಡು ಬಳಿ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ದೀಪಾವಳಿ ಹಬ್ಬದ ಅಂಗವಾಗಿ ಧೂಳೆಗೂಡು ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ದೇವರ ಎತ್ತುಗಳನ್ನು ಮೆರೆಸುವ ಮೂಲಕ ಬುಡಕಟ್ಟು ಮ್ಯಾಸನಾಯಕರು ಆಚರಣೆ ಮಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಂಗಳವಾರ ರಾತ್ರಿ ನೂರಾರು ಭಕ್ತಾದಿಗಳು ದೇವರ ಎತ್ತುಗಳ ಜೊತೆ ವಾಸ್ತವ್ಯ ಮಾಡಿ ನಂತರ ಬುಧವಾರ ಬೆಳಗ್ಗೆ ದೇವರ ಪದಿಗಳ ಮುಂದೆ ದೇವರ ಎತ್ತುಗಳನ್ನು ಮೆರೆಸುವ ಮೂಲಕ ಧೂಳೆಗೂಡು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಬುಡಕಟ್ಟು ಮ್ಯಾಸನಾಯಕರ ಸಂಪ್ರದಾಯದಂತೆ ಆಚರಣೆ ಮಾಡಿದರು. ನಂತರ ದೇವರ ಪದಿಗಳ ಮುಂದೆ ದೇವರ ಎತ್ತುಗಳನ್ನು ಬಿಟ್ಟು ಗೋಪಾಲಕರು ಹಾಕಿದ ಕರಿಯ ಕಂಬಳಿ ಮೇಲೆ ಬಾಳೆಹಣ್ಣು, ಕಾಯಿ, ಹೂವು, ಎಲೆ ಅಡಿಕೆ, ಕಾಸು ಇಟ್ಟು ಭಕ್ತಾದಿಗಳು ತಮ್ಮ ಭಕ್ತಿಯನ್ನು ಸಮರ್ಪಣೆ ಕೂಡ ಮಾಡಿದರು. ಇನ್ನು ಧೂಳೆಗೂಡು ಕಾರ್ಯಕ್ರಮದಲ್ಲಿ ನೂರಾರು ಭಕ್ತಾದಿಗಳು ಭಾಗವಹಿಸಿದ್ರು. ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೀಪಾವಳಿ ಹಬ್ಬದಲ್ಲಿ ವಿಶೇಷವಾಗಿ ಧೂಳೆಗೂಡು ಕಾರ್ಯಕ್ರಮವನ್ನು ಆಚರಣೆ ಮಾಡುವ ಮೂಲಕ ಬುಡಕಟ್ಟು ಮ್ಯಾಸನಾಯಕರು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ.